ಮೂಡ ಹಗರಣ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದ ಸುನಿಲ್ ಬೋಸ್ ರವರು ಕೊಳ್ಳೇಗಾಲದಲ್ಲಿ ಹೇಳಿಕೆ ನೀಡಿದ್ದಾರೆ. ಕೊಳ್ಳೇಗಾಲ ಸಮೀಪದಲ್ಲಿರುವ ಹಲವಾರು ಗ್ರಾಮಗಳು ಕೆಆರ್ಎಸ್ ಮತ್ತು ಕಬಿನಿ ಜಲಾಶಯಗಳಿಂದ ಅತಿ ಹೆಚ್ಚು ನೀರು ಬಿಟ್ಟಿದ್ದ ಪರಿಣಾಮ ಮುಳುಗಡೆಯಾಗಿದ್ವು. ಹೀಗಾಗಿ ವೀಕ್ಷಣೆ ಮಾಡಿದ ನಂತರ ಮನೆ ಹಾನಿಯಾಗಿರುವ ಕುಟುಂಬದವರಿಗೆ ಸರ್ಕಾರದಿಂದ ಒದಗಿಸಿಕೊಡಬಹುದಾದ ಪರಿಹಾರಕ್ಕಾಗಿ ತಹಶೀಲ್ದಾರ್ ಮತ್ತು ಉಪ ವಿಭಾಗಾಧಿಕಾರಿಗಳಿಗೆ ಅಗತ್ಯ ಕ್ರಮ ತೆಗೆದುಕೊಳ್ಳುವಂತೆ ಸೂಚಿಸಿದರು. ನಂತರ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದ ಸುನಿಲ್ ಬೋಸ್ ರವರು, ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣ ಸರ್ಕಾರ ಮತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ಯಾವುದೇ ಸಂಬಂಧ ಇಲ್ಲ. ಬಿಜೆಪಿ ಸರ್ಕಾರದ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಮೂಡ ಬದಲಿ ನಿವೇಶನವನ್ನು ನೀಡಿದ್ದಾರೆ. ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಅವರ ಏಳಿಗೆ ಮತ್ತು ಜನಪರ ಸರ್ಕಾರವನ್ನು ಸಹಿಸಿಕೊಳ್ಳಲಾಗದ ಬಿಜೆಪಿಗರು ಅವರ ವಿರುದ್ಧ ಆರೋಪ ಮಾಡುತ್ತಿದ್ದಾರೆ. ಇನ್ನು ವಾಲ್ಮೀಕಿ ಹಗರಣ ಕುರಿತು ತನಿಖೆ ನಡೀತಾ ಇದೆ. ಅಕ್ರಮ ನಡೆದಿದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ತದೆ ಅಂದ್ರು. ವರದಿ ನಾಗೇಂದ್ರ ಪ್ರಸಾದ್.
ಎರಡನೇ ದಿನದ ಪಾದಯಾತ್ರೆ ಪ್ರಾರಂಭ ಆಗಿದೆ ಸರ್ ಬೆಳಿಗ್ಗೆ, ಅದರ ಬಗ್ಗೆ ನಿಮ್ಮ.
ನೋಡಿ, ಬಿ ಜೆ ಪಿಯವರು ನಮ್ಮ ಕಾಂಗ್ರೆಸ್ ಒಂದು ಉತ್ತಮವಾದ ಒಂದು ಸರ್ಕಾರ ನಡೀತಿರೋ ನಡೆಸ್ತಿರುವಂಥ ಸಂದರ್ಭದಲ್ಲಿ ಏನು ಹಗರಣ ಅಂತ ಹೇಳಿದರೆ ಮೂಡರು ಮತ್ತು ನಮ್ಮ ಎಸ್ ಟಿ ನಿಗಮದ್ದು, ಅದಕ್ಕೂ ಕೂಡ ಯಾವುದೇ ರೀತಿಯ ಸರ್ಕಾರಕ್ಕಾಗಲಿ ಮುಖ್ಯಮಂತ್ರಿಗಳಿಗೆ ಸಂಬಂಧ ಇಲ್ಲ. ಯಾಕೆ ಮೂಡನ ಸೈಟ್ ಏನು ಬದಲಿ ನಿವೇಶನ ಕೊಟ್ಟಿದ್ದಾರೆ, ಅದು ಬಿ ಜೆ ಪಿ ಸರ್ಕಾರ ಇದ್ದಾಗಲೇ ಕೊಟ್ಟಂಥದ್ದು. ಮುಖ್ಯಮಂತ್ರಿಗಳಾಗಿಲ್ಲ ಸಿದ್ದರಾಮಯ್ಯ ಸರ್ ಅವರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಕೊಟ್ಟಂಥದ್ದು. ಅದು ಅವ್ರ ಸರ್ಕಾರದಲ್ಲೇ ಕೊಟ್ಟು ಈಗ ಏನು ಎಸ್ ಟಿ ವಾಲ್ಮೀಕಿ ನಿಗಮದ ಏನು ಹಗರಣವನ್ನು ಹೇಳಿದ್ದಾರೆ, ಹಗರಣ ಹಗರಣಕ್ಕೆ ಒಂದು ತನಿಖೆಯನ್ನು ಮಾಡಿಸ್ತಾ ಇದ್ದಾರೆ ಎಸ್ ಐ.